Garuda Express, an international courier service.
ಯಾರಿಗಾದ್ರೂ ಗಿಫ್ಟ್ ಕೊಡಬೇಕೆಂದುಕೊಂಡ್ರೆ ಈ ಆರು ವಸ್ತುಗಳಲ್ಲಿ ಯಾವುದರಾದ್ರೂ ಯಾವುದಾದ್ರೂ ಒಂದನ್ನ ಕೊಡಿ. ಹೌದು, ಉಡುಗೊರೆ ಪಡೆದುಕೊಳ್ಳೋದು ಎಂದ್ರೆ ಯಾರಿಗ್ ತಾನೇ ಇಷ್ಟ ಇರೋದಿಲ್ಲ ಹೇಳಿ? ಸ್ನೇಹಿತರು, ಕುಟುಂಬದ ಸದಸ್ಯರು, ಪರಿಚಯಸ್ಥರು ಯಾರಾದ್ರೂ ಉಡುಗೊರೆ ಕೊಟ್ರೆ ಅವುಗಳನ್ನ ಪಡೆಯುವಂತವ್ರು ಆ ಉಡುಗೊರೆಗಳನ್ನ ಎಷ್ಟು ಭದ್ರವಾಗಿ ನೋಡ್ಕೊಳ್ತಾರೆ ಅನ್ನೋದ್ರ ಮೇಲೆ ಆಧರಿಸಿರುತ್ತೆ. ಹೀಗಾಗಿ ಸಾಧಾರಣವಾಗಿ ನಮ್ಮಲ್ಲಿ ಉಡುಗೊರೆ ಕೊಡೋದು ಎಂಬುದು ಕೇವಲ ಶುಭ ಕಾರ್ಯಗಳಲ್ಲಿ, ಹುಟ್ಟಿದ ಹಬ್ಬದಂತಹ ಪ್ರತ್ಯೇಕ ಸಂದರ್ಭಗಳಲ್ಲಿ ಮಾತ್ರವೇ ಇದು ನಡೆಯುತ್ತದೆ. ಆದರೆ ಅದೇ ಈಗ ಒಂದು ಟ್ರೆಂಡ್ ಆಗಿದೆ ಅಲ್ವೇ? ಹೌದು, ಗಿಫ್ಟ್ ಕೊಡ್ಬೇಕೆಂದ್ರೆ ಒಂದು ಪ್ರತ್ಯೇಕ ಸಂದರ್ಭ ಏನೂ ಬೇಕಾಗಿಲ್ಲ. ಒಬ್ಬರಿಗೊಬ್ಬರು ಗಿಫ್ಟ್ ಬಂದ್ರು ಅಥವಾ ಯಾರಿಗಾದ್ರೂ ಕೊಟ್ರು ಇವುಗಳ ಬಗ್ಗೆ ಮುಂಚಿತವಾಗಿ ಸ್ವಲ್ಪ ನಾವು ತಿಳಿದುಕೊಂಡಿದ್ರೆ ಒಳ್ಳೆಯದು. ಏಕೆಂದ್ರೆ ಈಗ ನಾವು ಹೇಳಬಯಸುತ್ತಿರುವುದು ಸಹ ಗಿಫ್ಟ್ ಬಗ್ಗೆನೆ. ಇದಲ್ಲದೆ ಜ್ಯೋತಿಷ್ಯ ಶಾಸ್ತ್ರ, ವಾಸ್ತುಶಾಸ್ತ್ರ ಪ್ರಕಾರವಾಗಿ ಈ ಗಿಫ್ಟ್ಗಳನ್ನ ಕೊಟ್ರು ತೆಗೆದುಕೊಂಡ್ರು ಅದರಿಂದ ಅದೃಷ್ಟ ಕೂಡಿ ಬರುತ್ತದೆ ಅಂತ ಹೇಳ್ತಾರೆ. ಹೌದು, ನಾವು ಕೇಳುತ್ತಿರುವುದು ಕರೆಕ್ಟೇ. ಆದ್ರೆ ನಮ್ಗೆ ಅದೃಷ್ಟವನ್ನ ತಂದುಕೊಡುವ ಆ ಗಿಫ್ಟ್ಗಳ ಯಾವುವು ಅನ್ನೋದನ್ನ ನಾವು ನೋಡೋಣ. ಆನೆಯ ಗೊಂಬೆಗಳು, ಇವುಗಳನ್ನ ಗಿಫ್ಟ್ ಆಗಿ ಕೊಟ್ಟಂತವರಿಗೆ, ಅವುಗಳನ್ನ ತೆಗೆದುಕೊಂಡವರಿಗೆ ಅದೃಷ್ಟ ಚೆನ್ನಾಗಿ ಕೂಡಿ ಬರುತ್ತದೆ ಅಂತೆ. ಅವರು ಅಂದುಕೊಂಡದ್ದೆಲ್ಲ ಈಡೇರುತ್ತದೆ ಅಂತೆ. ಆದ್ರೆ ಬೆಳ್ಳಿ, ಬಂಗಾರದಂತಹ ಬೆಲೆ ಬಾಳುವ ಲೋಹಗಳಿಂದ ಮಾಡಿದ ಆನೆಯ ಗೊಂಬೆಗಳನ್ನ ಕೊಂಡುಕೊಳ್ಳಲು ಸಾಧ್ಯವಾಗದವರು ಕಟ್ಟಿಗೆಯಿಂದ, ಹಿತ್ತಾಳಿ, ತಾಮ್ರದ ಲೋಹಗಳಿಂದ ಮಾಡಿದ ಗೊಂಬೆಗಳನ್ನ ಒಬ್ಬರಿಗೊಬ್ಬರು ಗಿಫ್ಟ್ ರೂಪದಲ್ಲಿ ನೀಡಬಹುದು, ಪಡೆಯಬಹುದು. ಇನ್ನು ಮಣ್ಣಿನ ಪಾತ್ರೆಗಳು, ಮಣ್ಣಿನಿಂದ ಮಾಡಿದ ಬಣ್ಣ ಬಣ್ಣದ ಪಾತ್ರೆಗಳನ್ನ ಗಿಫ್ಟ್ ಆಗಿ ಕೊಟ್ರು ಪಡೆದುಕೊಂಡ್ರು ಅದರಿಂದ ಜೀವನದಲ್ಲಿ ಎಲ್ಲಾ ಶುಭವೇ ಜರುಗುತ್ತದೆ ಅಂತೆ. ಧನವೆಂಬುದು ಚೆನ್ನಾಗಿ ಲಭಿಸುತ್ತದೆ. ಮಣ್ಣಿನಿಂದ ತಯಾರಾದ ಭೂಮಿ ಎಂಬ ಅಂಶ ನಮ್ಮ ಜೀವನದಲ್ಲಿ ಎದುರಾಗುವ ಕಷ್ಟ ನಷ್ಟಗಳನ್ನ ತೊಲಗಿಸುತ್ತದೆ ಅನ್ನುವ ಒಂದು ಭರವಸೆ ಇದೆ. ಇನ್ನು ಪಿಯೋನೀಸ್ ಹೂವುಗಳು, ಪಿಯೋನೀಸ್ ಎಂದು ಕರೆಯಲ್ಪಡುವ ಹೂಗಳನ್ನ ಗಿಫ್ಟ್ ಕೊಟ್ರು ತೆಗೆದುಕೊಂಡ್ರು ಅದರಿಂದ ಮನೆಯಲ್ಲಿ ಯಾವಾಗ್ಲೂ ಪ್ರಶಾಂತ ವಾತಾವರಣ ಇರುತ್ತದಂತೆ. ಸಂಪತ್ತು ಸ್ಥಿರವಾಗಿ ವೃದ್ಧಿಯಾಗುತ್ತಲೇ ಇರುತ್ತದೆ ಅಂತೆ. ಹಣ ಚೆನ್ನಾಗಿ ಮಾಡಿಕೊಳ್ಳುತ್ತೀರಂತೆ. ಹಾಗೆಯೇ ಬೆಳ್ಳಿ ನಾಣ್ಯಗಳು ಅಥವಾ ಪಾತ್ರೆಗಳು ಕೂಡ ಗಿಫ್ಟ್ ಆಗಿ ಕೊಡಬಹುದು, ತಗೊಳ್ಬಹುದು. ಪುರಾಣಗಳ ಪ್ರಕಾರ ಬೆಳ್ಳಿ ಅಂದ್ರೆ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟವಂತೆ. ಇದರಿಂದ ಬೆಳ್ಳಿ ನಾಣ್ಯಗಳು ಪಾತ್ರೆಗಳನ್ನ ಬೆಳ್ಳಿ ನಾಣ್ಯಗಳು ಪಾತ್ರೆಗಳನ್ನ ಉಡುಗೊರೆಯಾಗಿ ನೀಡಿದ್ರು ತೆಗೆದುಕೊಂಡ್ರು ಇದರಿಂದ ಸಂಪತ್ತಿನ ವೃದ್ಧಿಯಾಗುತ್ತದೆ ಅಂತ ಹೇಳ್ತಾರೆ ಹಿರಿಯರು. ಅಂತವರಿಗೆ ಲಕ್ಷ್ಮೀದೇವಿ ಕೃಪಾ ಕಟಾಕ್ಷೆ ಸದಾ ಕಾಲ ಇವರ ಮೇಲೆ ಇರುತ್ತದೆ. ಹೀಗಾಗಿ ಬೆಳ್ಳಿಯ ಪಾತ್ರೆ ಆಗ್ಲಿ ನಾಣ್ಯ ಆಗಲಿ ಕೊಡುವುದು ತೆಗೆದುಕೊಳ್ಳುವುದು ಒಳ್ಳೆಯದು ಅಂತ ಹೇಳುವುದುಂಟು. ಇನ್ನು ಕುದುರೆಗಳ ಪೇಂಟಿಂಗ್, ಏಳು ಬಿಳಿಯ ಕುದುರೆಗಳು ಓಡುತ್ತಿರುವಂತೆ ಇರುವ ಚಿತ್ರಕಲೆಯನ್ನ ಗಿಫ್ಟ್ ಆಗಿ ಕೊಟ್ರು ಅಥವಾ ಪಡೆದ್ರು ಅದರಿಂದ ಆ ವ್ಯಕ್ತಿಗಳು ತಮ್ಮ ಕ್ಷೇತ್ರದಲ್ಲಿ ಅದ್ಭುತವಾದ ಯಶಸ್ಸನ್ನ ಗಳಿಸ್ಕೊಳ್ತಾರಂತೆ. ಹಣ ಚೆನ್ನಾಗಿ ಸಂಪಾದನೆ ಮಾಡಿ ಸಿರಿವಂತರಾಗ್ತಾರೆ ಅಂತ ಫೆಂಗ್ ಶೂಯಿ ವಾಸ್ತು ಈ ವಿಷಯವನ್ನ ಹೇಳ್ತಾ ಇದೆ. ಹಾಗೆಯೇ ಬಟ್ಟೆಗಳು, ಬಟ್ಟೆಗಳನ್ನ ಕೂಡ ನಾವು ಕೊಡುವುದು ಅಥವಾ ತೆಗೆದುಕೊಳ್ಳುವುದು ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಇವುಗಳನ್ನ ಉಡುಗೊರೆ ರೂಪದಲ್ಲಿ ಪಡೆದ್ರು ಅಥವಾ ಯಾರಿಗಾದ್ರೂ ನೀಡಿದ್ರು ಅದರಿಂದ ಯಾವಾಗ್ಲೂ ಒಳ್ಳೇದೇ ಆಗುತ್ತದಂತೆ. ಆದ್ರೆ ಕಪ್ಪು ಬಣ್ಣದ ಬಟ್ಟೆಗಳನ್ನ ಮಾತ್ರ ನೀಡಬಾರ್ದು, ತೆಗೆದುಕೊಳ್ಬಾರ್ದು. ಬೇರೆ ಯಾವುದೇ ಬಣ್ಣದ ಬಟ್ಟೆಗಳನ್ನ ನೀವು ಕೊಡಿ ಅಥವಾ ತೆಗೆದುಕೊಳ್ಳಿ, ಪರವಾಗಿಲ್ಲ. ಹೀಗೆ ಈ ಏಳು ವಸ್ತುಗಳನ್ನ ನಾವು ಗಿಫ್ಟ್ ಆಗಿ ಯಾರಿಗಾದ್ರೂ ಕೊಡ್ಬೋದು. ನಾವು ಯಾವುದೇ ಬಗೆಯ ಸಂಕೋಚ ಇಲ್ಲದೆ ತೆಗೆದುಕೊಂಡು ಅವರವರ ಉನ್ನತಿಗೆ ಈ ಗಿಫ್ಟ್ಗಳು ಸಾಧ್ಯ, ಅವರವರ ಉನ್ನತಿಗೆ ಈ ಗಿಫ್ಟ್ಗಳು ಪೂರಕವಾಗುತ್ತವೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.